ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಮನೆಯಲ್ಲಿ ಇವತ್ತು ನಿಪ್ಪಟ್ಟು ಮಾಡ್ತಾ ಇದ್ದೀನಿ ರೀ. ಗೌರಿ ಗಣೇಶ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೂ ಮಾಡ್ಬೋದು, ಗೌರಿ ಗಣೇಶ ಹಬ್ಬಕ್ಕೂ ಮಾಡ್ಬೋದು ರೀ. ಮಧ್ಯಾಹ್ನ ಮಾಡ್ಕೊಬೋದು ನೋಡ್ರಿ. ಅಕ್ಕಿ ಹಿಟ್ಟು, ಶೇಂಗಾ, ಕಡಲೆ, ಒಣ ಕೊಬ್ಬರಿ, ಕರಿಬೇವು, ಖಾರ ಎಷ್ಟು ಬೇಕು ಖಾರ ಪುಡಿ, ಚಿರಟಿ ರವೆ, ರುಚಿಗೆ ತಕ್ಕ ಉಪ್ಪು, ಎಣ್ಣೆ, ಎಳ್ಳು, ಜೀರಿಗೆ ಇವು ಮಿಕ್ಸ್ ಮಾಡ್ಕೊತೀವಿ ರೀ. ನೋಡ್ರಿ, ಎಷ್ಟು ಬೇಕು ನೋಡಿ ಮಿಕ್ಸ್ ಮಾಡ್ಕೊತೀವಿ. ಒಂದು ಬಟ್ಲಷ್ಟು, ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟು ರೀ. ಚಿರಟಿ ರವೆ ಎಷ್ಟು ಬೇಕು ನೋಡಿ ಹಾಕೊಬೇಕ್ರಿ. ಎರಡು ಸ್ಪೂನ್ ಇಲ್ಲಿ ಒಂದರ ಸ್ಪೂನು ಶೇಂಗಾ ಕಡಲೆ ಇದು ಮಿಕ್ಸಿ ಮಾಡ್ಕೊಬೇಕ್ರಿ. ಅಷ್ಟಕ್ಕೆ ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಒಣ ಕೊಬ್ಬರಿ, ಖಾರ ನೋಡಿ ಹಾಕೊಂತೀವಿ ರೀ. ಕರಿಬೇವನ್ನು ಸಣ್ಣಗೆ ಹೆಚ್ಚಿ ಇದರಲ್ಲೇ ಹಾಕ್ತೀನಿ ರೀ. ಶೇಂಗಾ ಇದರಲ್ಲೇ ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿ ಹಾಕೊಂತೀವಿ ರೀ. ಇವಾಗ ಎಳ್ಳು ಜೀರಿಗೆ ಹಾಕ್ತೀವಿ ರೀ. ಜೀರಿಗೆ ಹಾಕಿದ್ದೀನಿ ರೀ. ಎಣ್ಣೆ ಸ್ವಲ್ಪ ಅಷ್ಟೊತ್ತಿಗೆ ಮಿಕ್ಸಿ ಮಾಡ್ಕೊಂತೀನಿ ರೀ. ಶೇಂಗಾ ಕಡಲೆ ಶೇಂಗಾ ಕಡಲೆ ಕರಿಬೇವು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಕಲಿಸ್ತೀನಿ. ಅದೇ ಕರ್ಚಿಕಾಯಿ ಎಣ್ಣೆದಲ್ಲೇ ಕರಿತೀವಿ ರೀ. ಮತ್ತೇನು ಸಪ್ರೇಟ್ ಎಣ್ಣೆ ಹಾಕಲ್ಲ. ಕಾದಿರುತ್ತಲ್ರಿ, ಮೋದಕ ಎಲ್ಲ ಮಾಡ್ತಿದ್ದೀವಲ್ಲ, ಅದೇ ಎಣ್ಣೆಲೇ ಇದು ಮಾಡೋದು. ಇವಾಗ ನೀರು ಹಾಕಿ ಕಲಿಸ್ತೀವಿ ನೋಡಿರಿ. ಖಾರ ಪುಡಿ ಹಾಕ್ತಿದ್ದೀವಿ. ಖಾರ ನೋಡಿ. ಕಲಿಸ್ಕೊಬೇಕು. ನಾವು ಹೆಂಗೆ ಚಪಾತಿ ಹಿಟ್ಟು ಕಲ್ಸ್ಕೊಂತೀವಿ ಆ ಥರ ಕಲ್ಸ್ಕೊಬೇಕ್ರಿ. ಸಾರಿ, ಮೈದಾ ಹಿಟ್ಟು ಹಾಕಿಲ್ರಿ. ಒಂದೇ ಒಂದು ಅರ್ಧ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ತಿದ್ದೀನಿ ನೋಡ್ರಿ. ಹಿಟ್ಟೆಲ್ಲ ಕಲಸಿದ್ವಿ ನಿಪ್ಪಟ್ಟಿಗೆ ನೋಡ್ರಿ. ಎಲ್ಲರಿಗೆ ಸಾರಿ ಕಣ್ರಿ, ಕರ್ಚಿಕಾಯಿದಲ್ಲಿ ಮಾತಾಡೋದು ವಿಡಿಯೋ ಇದಾಗಿಲ್ಲ. ನಿಪ್ಪಟ್ಟಿನಲ್ಲಿ ಇದು ಮೋದಕದಲ್ಲಿ ಎಲ್ಲ ಮಾತಾಡೋದು ರಿಕ ಇದಾಗಿದೆ, ವಿಡಿಯೋ ಆಗಿದೆ. ಅದರಲ್ಲಿ ಯಾಕೆ ಮಿಸ್ಟೇಕ್ ಆಗಿದೆನೋ ಗೊತ್ತಿಲ್ಲ, ಸಾರಿ ಕಣ್ರಿ. ನಿಪ್ಪಟ್ಟು ರೆಡಿ ಮಾಡ್ತಾಯಿದ್ದೀವಿ. ನೀವು ಕೈಯಾಗಾದ್ರೂ ತಟ್ಬೋದ್ರಿ. ಈ ಥರ ಎಲೆ ಇದ್ದರೆ ಹಿಂಗೆ ಹೋಳಿಗೆ ಎಲೆದಾಗ ಮಾಡ್ಬೋದು ರೀ. ದಪ್ಪ ಬೇಕಾ ದಪ್ಪ ಮಾಡ್ಬೋದು, ತೆಳ್ಳಗೆ ಬೇಕಾ ತೆಳ್ಳಗೆ ಮಾಡ್ಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಬೋದು ರೀ.
ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ರೀ. ನಿಹಾರ್ ಒಂದು ಪ್ಲೇಟ್ ಕೊಡಪ್ಪಿ. ನೋಡ್ರಿ, ಒಂದೊಂದೇ ಇವಾಗ ಎಣ್ಣೆಗೆ ಹಾಕ್ತೀವಿ. ಸಣ್ಣ ಉರಿಯಲ್ಲೇನೆ ಇದು ಮಾಡ್ಬೇಕ್ರಿ, ಚೆನ್ನಾಗಿ ಒಳಗಡೆ ಎಲ್ಲ ಬೇಯಬೇಕಂದ್ರೆ. ಸ್ಟವ್ ಸಣ್ಣಗೆ ಇಟ್ಕೊಂಡು ಮಾಡ್ಕೊಂಡ್ರೆ ಒಳಗಡೆ ಚೆನ್ನಾಗಿ ಬೇಯುತ್ತೆ. ಜೋರಾಗಿ ಇಟ್ಟರೆ ಬೇಯಲ್ಲ, ರೋಸ್ಟ್ ಆಗ ರೋಸ್ಟು ಸ್ವಲ್ಪ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ನಿಪ್ಪಟ್ಟು ರೆಡಿ ಆಗ್ತಿದೆ ನೋಡ್ರಿ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ ರೀ. ಎಣ್ಣೆ ಚೆನ್ನಾಗಿ ಕಾಸ್ಬೇಕು, ಚೆನ್ನಾಗಿ ಹಿಟ್ಟನ್ನು ಕಲಿಸ್ಬೇಕು. ನಾವು ಹೆಂಗೆ ಚಪಾತಿ ಹಿಟ್ಟಿಗೆ ಕಲಿಸ್ತೀವಿ ಹಂಗೆ ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೀ, ಗರಿ ಗರಿ ಹಂಗೆ.
ನೋಡ್ರಿ, ನಿಪ್ಪಟ್ಟು ರೆಡಿಯಾಗಿದೆ. ಗರಿ ಗರಿ ನೋಡ್ರಿ ಎಷ್ಟು ಸ್ಮೂ ಚೆನ್ನಾಗಿದೆ ನೋಡ್ರಿ. ಈ ಥರ ಆದ್ರೂ ಹಿಟ್ಟು ಎಲ್ಲ ಚೆನ್ನಾಗಿ ಕಲಸಿದ್ವಿ ಒಂದು ಅದ ಎಲ್ಲ ಚೆನ್ನಾಗಿ ಬರ್ಬೇಕ್ರಿ. ಹಂಗಾದ್ರೆ ನಾವು ಎಣ್ಣೆಗೆ ಅಷ್ಟೇ ರೀ, ಸಣ್ಣ ಉರಿಯಲ್ಲಿ ಮಾಡ್ಬೇಕ್ರಿ. ನೋಡ್ರಿ, daneshwari Kitchen ಚಾನಲಿಂದ ಮಧ್ಯ ಕರ್ನಾಟಕ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮ ಅಕ್ಕಪಕ್ಕ ಮನೆ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆಲ್ಲರಿಗೂ thanks ಕಣ್ರಿ, ಲೈಕ್ ಮಾಡಿದ್ದೀರಾ, ನಮ್ಮ ರೆಸಿಪಿ ಎಲ್ಲ ನೋಡ್ತಾ ಇದ್ದೀರಾ.